ಪ್ರೆಸಿಡೆನ್ಸಿ ವಿಶ್ವವಿದ್ಯಾಲಯದಲ್ಲಿ 2025-26ನೇ ಶೈಕ್ಷಣಿಕ ವರ್ಷದ ಆರಂಭಕ್ಕೆ ಓರಿಯೆಂಟೇಷನ್ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಂಡ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ನಂದಿನಿ ಕೆಆರ್ ಮತ್ತು ಹೆವ್ಲೆಟ್ ಪ್ಯಾಕರ್ಡ್ಸ್ ಎಂಟರ್ಪ್ರೈಸಸ್ ಉಪಾಧ್ಯಕ್ಷ ಸಂಜಯ್ ಮುಜು ಭಾಗವಹಿಸಿದ್ರು. ವಿದ್ಯಾರ್ಥಿಗಳು ಮತ್ತು ಪೋಷಕರನ್ನ ಉದ್ದೇಶಿಸಿ ಮಾತಾಡಿದ್ರು. ಯುವಕರನ್ನ ಪೋಷಿಸುವಲ್ಲಿ ಕುಟುಂಬ ಮೌಲ್ಯಗಳ ಮಹತ್ವದ ಬಗ್ಗೆ ನಂದಿನಿ ಮಾತಾಡಿದ್ರು. ಈ ವೇಳೆ ನಾಗರಿಕ ಸೇವೆಗಳ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವ ಕನಸು ಕಂಡ ಸಮಯವನ್ನ ನೆನಪಿಸಿಕೊಂಡ್ರು. ಕಾರ್ಯಕ್ರಮದಲ್ಲಿ ಉಪಕುಲಪತಿ ಡಾಕ್ಟರ್ ವಿಜಯನ್ ಇಮ್ಯಾನ್ಯುಯಲ್, ಉಪಕುಲಪತಿ ಡಾಕ್ಟರ್ ವಿದ್ಯಾಶಂಕರ್ ಶೆಟ್ಟಿ, ಉಪಕುಲಪತಿ ಡಾಕ್ಟರ್ ಶಿವ ಪೆರುಮಾಳ್ ಮತ್ತು ಉಪಕುಲಪತಿ ಡಾಕ್ಟರ್ ಸಮೀನಾ ನೂರ್ ಅಹಮದ್ ಪನಾಲಿ ಸೇರಿದಂತೆ ಸಾವಿರಾರು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಇವತ್ತಿನ ದಿನ ನಾವು ಪ್ರೆಸಿಡೆನ್ಸಿ ಯೂನಿವರ್ಸಿಟಿಯಲ್ಲಿ ನಾನ್ ಟೆಕ್ನಿಕಲ್ ಕೋರ್ಸಸ್ ಓದ್ತಾ ಇರುವಂಥ ಎಲ್ಲ ಮಕ್ಳಿಗೂ ಕೂಡ ಗ್ರ್ಯಾಜುಯೇಷನ್ಸ್ ಕಮೆನ್ಸ್ಮೆಂಟ್ ಡೇ ಇತ್ತು. ಆವತ್ತಿನ ದಿನ ನಾವು ಎಲ್ಲರಿಗೂ ಕೂಡ ಇಂಟ್ರ್ಯಾಕ್ಷನ್ ಮಾಡುವಂಥ ಪ್ರೋಗ್ರಾಮ್ ಇಟ್ಟಿದ್ರು. ಸೊ ಹಾಗಾಗಿ ಇವತ್ತು ಎಲ್ಲ ಮುಂದಿನ ಪೀಳಿಗೆಯ ಮಕ್ಕಳು ಯಾರ್ಯಾರು ನಮ್ಮ ದೇಶಕ್ಕೆ ಕಂಪ್ಯೂಟರ್ಸಲ್ಲಿರ್ಬೋದು, ಇವತ್ತಿನ ದಿನ AI, artificial intelligence ಏನಿದೆ, ಕೃತಕ ಬುದ್ಧಿಮತ್ತೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ತನ್ನ ಛಾಪನ್ನು ಮೂಡಿಸ್ತಾ ಇದೆ. ಇದೆಲ್ಲದರ ನಡುವೆ ಕೂಡ ಹೇಗೆ ಒಂದು ಕೇವಲ ಬುದ್ಧಿಶಾಲಿ ಮಕ್ಕಳು ಮಾತ್ರ ಅಲ್ಲ, ನಾವು ಒಂದು ಮೌಲ್ಯಯುತವಾಗಿರುವಂತಹ ಎಲ್ಲ ರೀತಿಯಾಗಿರುವಂಥ ಸರ್ವಾಂಗೀಣ ಪ್ರಗತಿಯಾಗಿರುವಂಥ ಒಂದು ವ್ಯಕ್ತಿಗಳಾಗಿ ಹೊರಹೊಮ್ಮಿ ದೇಶಕ್ಕೆ ಹೇಗೆ ಅವರನ್ನು ಅವರು ಕೊಡುಗೆಯನ್ನು ಕೊಡ್ಬೋದು ಅನ್ನೋದನ್ನು ತಿಳ್ಕೊಂಡು ಕೆಲಸ ಮಾಡಬೇಕು ಅಂತ ಇವತ್ತು ನಾವು ಹೇಳಿದ್ವಿ ಅವರಿಗೆಲ್ಲರಿಗೂ ಕೂಡ. ಒಳ್ಳೆ ರೀತಿಯಲ್ಲಿ ಅವರ ಕೈಯಲ್ಲಿ ಸಾಧ್ಯ ಆಗೋ ಅಷ್ಟು ಕೂಡ, ಯಾಕಂದರೆ ಇವರೆಲ್ಲ ಕೆಲಸ ಮಾಡುವಂಥದ್ದು BCom ಇರ್ಬೋದು, BSc ಇರ್ಬೋದು, ಗ್ರ್ಯಾಜುಯೇಷನ್ ಇರ್ಬೋದು, ಅಥವಾ ಕಂಪ್ಯೂಟರ್ಸ್ BCA ಇರ್ಬೋದು, ಎಲ್ಲರೂ ಕೂಡ ಈಗ ಏನು ನಮ್ಮ ತಂತ್ರಜ್ಞಾನ ಬದಲಾವಣೆ ಆಗ್ತಾ ಇದೆ, ಈ ನಿಟ್ಟಿನಲ್ಲಿ ಅವರ ಕೆಲಸ ಭಾಳಷ್ಟು ನಮ್ಮ ಮುಂದಿನ ಡೆವಲಪ್ಮೆಂಟ್ಗೆ.
ಇದು Asianet news network ಪ್ರಸ್ತುತಿ.